ಜಯ ಹೋಲ್ಸೇಲ್ ಸ್ಯಾರೀಸ್. ಎಲ್ಲಾ ರೀತಿಯ ಶುಭ ಕಾರ್ಯಗಳಿಗಾಗಿ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ಮನೆಯಲ್ಲಿಯೇ ಬಟ್ಟೆ ವ್ಯಾಪಾರ ಮಾಡಲು ಯೋಚಿಸುತ್ತಿದ್ದೀರಾ? ಯಾವ ಹೋಲ್ಸೇಲ್ ಅಂಗಡಿಯಲ್ಲಿ ಬಟ್ಟೆ ಖರೀದಿಸಬೇಕು ಎಂದು ಗೊಂದಲದಲ್ಲಿದ್ದೀರಾ? ಹಾಗಾದರೆ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ನಮ್ಮಲ್ಲಿ 80 ರೂಪಾಯಿಯಿಂದ ಹಿಡಿದು 10,000ದವರೆಗಿನ georgette sarees, cotton sarees, silk sarees, Mysore silk sarees, Gadwal cotton sarees, Banaras sarees ಹಾಗೂ ವಿವಿಧ ತರಹದ ರೆಡಿಮೇಡ್ ಡ್ರೆಸ್ಗಳು, ಅದೇ ರೀತಿ ಬ್ರಾಂಡೆಡ್ ಉಡುಪುಗಳು ನಮ್ಮಲ್ಲಿ ಲಭ್ಯವಿವೆ. ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ವಿಳಾಸ: Cloth Bazaar, MG Road, Raichur. Mobile number 7619168785 ಹಾಗೂ 9019435988. ಕಲ್ಯಾಣ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ರಾಯಚೂರು ಜಿಲ್ಲಾ ಬ್ರಾಹ್ಮಣ ಮಹಾಸಭಾ ವತಿಯಿಂದ ಪ್ರತಿಭೋತ್ಸವ ಕಲ್ಯಾಣ ಕರ್ನಾಟಕ ಬ್ರಾಹ್ಮಣರ ಹಬ್ಬವನ್ನು ಜುಲೈ 26ರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ರಾಜ್ಯ ಉಪಾಧ್ಯಕ್ಷ ಹಾಗೂ ಕಲ್ಯಾಣ ಕರ್ನಾಟಕ ಬ್ರಾಹ್ಮಣರ ಮಹಾಸಭಾ ವಿಭಾಗೀಯ ಅಧ್ಯಕ್ಷ ಜಗನ್ನಾಥ ಕುಲಕರ್ಣಿ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಸಂಜೆ 5 ಗಂಟೆಗೆ ಗಾಜುಗಾರಪೇಟೆಯ ಉತ್ತರಾದಿ ಮಠದ ಹತ್ತಿರವಿರುವ ಶ್ರೀ ಶೃಂಗೇರಿ ಶಾರದಾ ಕಲ್ಯಾಣ ಮಂಟಪದಲ್ಲಿ ಕಾರ್ಯಕ್ರಮವನ್ನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಎಸ್ ರಘುನಾಥ ಉದ್ಘಾಟನೆ ನೆರವೇರಿಸಲಿದ್ದಾರೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ರಾಜ್ಯ ಉಪಾಧ್ಯಕ್ಷ ಹಾಗೂ ಕಲ್ಯಾಣ ಕರ್ನಾಟಕ ಬ್ರಾಹ್ಮಣರ ಮಹಾಸಭಾ ವಿಭಾಗೀಯ ಅಧ್ಯಕ್ಷ ಜಗನ್ನಾಥ ಕುಲಕರ್ಣಿ ಅಧ್ಯಕ್ಷತೆ ವಹಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಸಣ್ಣ ನೀರಾವರಿ ಸಚಿವ ಎನ್ಎಸ್ ಬೋಸರಾಜ್, ಸಂಸದ ಜಿ ಕುಮಾರ್ ನಾಯಕ್, ರಾಯಚೂರು ನಗರ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್, ಲಿಂಗಸುಗೂರು ಶಾಸಕ ಮಾನಪ್ಪ ವಜ್ಜಲ್, ವಿಧಾನ ಪರಿಷತ್ ಸದಸ್ಯ ಎ ವಸಂತಕುಮಾರ್, ಮಾಜಿ ಶಾಸಕ ಎ ಪಾಪಾರೆಡ್ಡಿ, ಮಹಾನಗರ ಪಾಲಿಕೆ ಅಧ್ಯಕ್ಷೆ ನರಸಮ್ಮ ನರಸಿಂಹಲು ಮಾಡಗೇರಿ ಸೇರಿದಂತೆ ಇತರೆ ಹಲವು ಗಣ್ಯರು ಪಾಲ್ಗೊಳ್ಳಲಿದ್ದಾರೆ ಎಂದರು.
ಸಮಾರಂಭದಲ್ಲಿ 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ನಗದು ಪದಕಗಳನ್ನು ನೀಡಿ ಗೌರವಿಸಲಾಗುವುದು. 13 ಜನ ವಿಪ್ರಶ್ರೀ ವಿಜೇತರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು ಎಂದು ಹೇಳಿದರು.
5ನೇ ವರ್ಷದ ಒಂದು ಕಾರ್ಯಕ್ರಮವನ್ನು ನಾವು ಪ್ರತಿ ವರ್ಷ, ಆಮೇಲೆ ಈ ಕರೋನಾ ಸಂದರ್ಭದಲ್ಲಿ ಅನೇಕ ಒಂದು ಸಮಾಜಕ್ಕೆ ಸಂಬಂಧಪಟ್ಟಂಥ ಮತ್ತು ಉಳಿದ ಎಲ್ಲ ಸಮಾಜರಿಗೂ ಅನುಕೂಲ ಆಗ್ತಕ್ಕಂಥ ಅನೇಕ ಕಾರ್ಯಗಳನ್ನು ನಾವು ಈ ಒಂದು ಸಂಘಟನೆ ಮೂಲಕ ನಾವು ಮಾಡ್ತಾ ಬಂದಿದ್ದೀವಿ. ಈಗ ದಿನಾಂಕ 26/7/2025 ಶನಿವಾರ ಸಂಜೆ 5 ಗಂಟೆಗೆ ನಮ್ಮ ರಾಯಚೂರಿನ ಶೃಂಗೇರಿ ಶಾರದಾ ಕಲ್ಯಾಣ ಮಂಟಪ ರಾಯಚೂರಿನಲ್ಲಿ ಈ ಒಂದು ಬೃಹತ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಬ್ರಾಹ್ಮಣ ಸಂಘಟನೆಯ ಸುಮಾರು 82,000 ಸದಸ್ಯತ್ವವನ್ನು ಹೊಂದಿರತಕ್ಕಂಥ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಂಘಟನೆಯ ಒಂದು ಈಗ ಒಂದು 4 ತಿಂಗಳ ಹಿಂದೆ ಏಪ್ರಿಲ್ 13ರಂದು ಒಂದು ಚುನಾವಣೆ ಜರುಗಿತು. ಈ ಚುನಾವಣೆಯಲ್ಲಿ ನಮ್ಮದು ಕಲ್ಯಾಣ ಕರ್ನಾಟಕ ಮತ್ತು ಇನ್ನಿತರ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಸಾವಿರಾರು ನಮ್ಮ ಸಮಾಜದ ಸಂಘಟನೆಗಳು ಈ ಒಂದು ಸಂಘಟನೆಗೆ ಸಂಯೋಜನೆಯಾಗಿ ನಾವು ಕೆಲಸ ಮಾಡ್ಕೊತಾ ಬಂದಿದ್ದೀವಿ. ಅದೇ ರೀತಿ ಈ ಒಂದು ಸಂಘಟನೆಯಿಂದ ಅತ್ಯಂತ ಹೆಚ್ಚಿನ ಬಹುಮತದಿಂದ ಆಯ್ಕೆಯಾಗಿದ್ದಾರೆ ಅವರು. ಅವರು ಸಹ ರಾಯಚೂರು ನಗರಕ್ಕೆ ಪ್ರಪ್ರಥಮವಾಗಿ ಆಗಮಿಸ್ತಾ ಇದ್ದಾರೆ. ಅವರನ್ನು ನಮ್ಮ ರಾಯಚೂರು ಜಿಲ್ಲೆಯ ಎಲ್ಲ ತಾಲೂಕಿನ ವಿಪ್ರಬಾಂಧವರು ಹಾಗೂ ತಾಲೂಕಾ ಘಟಕಗಳು ಮತ್ತು ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ನೇತೃತ್ವದಲ್ಲಿ ಒಂದು ಸನ್ಮಾನ ಸಮಾರಂಭ ಜರುಗ್ತಾ ಇದೆ. ಇದೇ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜನಪ್ರತಿನಿಧಿಗಳಾದಂಥ ಸನ್ಮಾನ್ಯ NS Bosala ಸಾಹೇಬರು, ಸಣ್ಣ ನೀರಾವರಿ ಮಂತ್ರಿಗಳು ಸಹ ಆಗಮಿಸ್ತಾ ಇದ್ದಾರೆ. ಇನ್ನಿತರ ನಮ್ಮ ರಾಯಚೂರಿನ ಲೋಕಸಭಾ ಸದಸ್ಯರಾದಂಥ ಕುಮಾರ್ ನಾಯಕ್ ಅವರು ಮತ್ತು ರಾಯಚೂರು ನಗರದ ಶಾಸಕರಾದಂಥ ಡಾಕ್ಟರ್ ಎಸ್ ಶಿವರಾಜ್ ಪಾಟೀಲ್ರವರು ಮತ್ತು ಲಿಂಗಸೂರಿನ ಶಾಸಕರಾದಂಥ ಮಾನಪ್ಪ ಡಿ ವಜ್ಜಲ್ರವರು ಮತ್ತು ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಸನ್ಮಾನ್ಯ ಕೆ ವಸಂತಕುಮಾರ್ ಅವರು ಮತ್ತು ಮಾಜಿ ಶಾಸಕರಾದಂಥ ಸನ್ಮಾನ್ಯ ಎ ಬಾಬಾರೆಡ್ಡಿ ಅವರು ಮತ್ತು ನಮ್ಮ ನಿಕಟಪೂರ್ವ ಹಿಂದಿನ ಬ್ರಾಹ್ಮಣ ಮಂಡಳಿಯ ನಿರ್ದೇಶಕರಾದಂಥ ಜಗದೀಶ್ ಹುನಗುಂದ್ ಮತ್ತು ಬಿ ಭುವನ್ ಕುಮಾರ್ ಮತ್ತು ನಮ್ಮ ವಾಲ್ಮೀಕಿ ಆದಿಕವಿ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯದ ಡೀನ್ ಆದಂಥ ಸನ್ಮಾನ್ಯ ಸುರೇಂದ್ರ ಕುಲಕರ್ಣಿ ಸಹ ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ವಿಶೇಷವಾಗಿ ಈ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ರಾಜ್ಯದ ಹಿರಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಆರ್ ಲಕ್ಷ್ಮೀಕಾಂತ್ ಅವರು ಮತ್ತು ಎಸ್ ದತ್ತಾತ್ರಿ ರಾಜ್ಯ ಅಧ್ಯಕ್ಷರು, BJP ಪ್ರಕೋಷ್ಠಗಳ ರಾಜ್ಯ ಸಂಯೋಜಕರು, ಮಾಜಿ ಉಪಾಧ್ಯಕ್ಷರು, KSSIDC Karnataka ಸರ್ಕಾರ, ಮಾಜಿ ಅಧ್ಯಕ್ಷರು, ಶಿವಮೊಗ್ಗ ನಗರಾಭಿವೃದ್ಧಿ ಪ್ರಾಧಿಕಾರ, ಇವರು ಸಹ ಆಗಮಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಾನೇ ವಹಿಸ್ತಾ ಇದ್ದೀನಿ ಮತ್ತು ಘನ ಉಪಸ್ಥಿತಿಯನ್ನು ನಮ್ಮ ಗುರುರಾಜಾಚಾರ್ಯ ಜೋಶಿ ತಾಳಿಕೋಟೆ ಅವರು ಮತ್ತು ಪ್ರಕಾಶ್ ಆಲಂಪಲ್ಲಿ ಅವರು ಮತ್ತು ಗೋಪಾಲಕೃಷ್ಣ ಕಟ್ಟಿ ಅವರು ಇನ್ನಿತರ ಈ ಉಪಸ್ಥಿತಿಯಲ್ಲಿ ಈ ಒಂದು ಸಮಾರಂಭವನ್ನು ನಾವು ಏರ್ಪಡಿಸ್ತಾ ಇದ್ದೇವೆ. ಇದು ಈ ಒಂದು ಸಮಾರಂಭದಲ್ಲಿ ಸುಮಾರು ಒಂದು 100ರಿಂದ 110 ವಿದ್ಯಾರ್ಥಿಗಳು ಈ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ವಿಶೇಷವಾಗಿ 70%ಕ್ಕಿಂತ SSLC ಮತ್ತು PUC ಅವರಿಗೆ ಒಂದು ಪ್ರಮಾಣ ಪತ್ರ ಮತ್ತು ಒಂದು ಮೆಡಲ್ಲು ಮತ್ತು 1000 ರುಪೀಸ್ ವಿದ್ಯಾರ್ಥಿಗಳಿಗೆ ಕೊಡ್ತಕ್ಕಂಥ ಒಂದು ಸಮಿತಿ ನಿರ್ಣಯದ ಪ್ರಕಾರ ನಾವು ವಿದ್ಯಾರ್ಥಿಗಳಿಗೆ ವಿತರಣೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮ 26ರಂದು ನಡ್ತಕ್ಕಂಥ ಈ ಕಾರ್ಯಕ್ರಮದ ಬಗ್ಗೆ ತಾವೆಲ್ಲ ಪ್ರಚಾರ ಮಾಡಿ ತಾವು ಸಹಿತ ಈ ಎಲ್ಲ ಕಾರ್ಯಕ್ರಮದಲ್ಲಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸಮಾಜದ ಸುಮಾರು 13 ಗಣ್ಯ ವ್ಯಕ್ತಿಗಳನ್ನು ಮಾಡಲಾರದ ಸಲುವಾಗಿ ಈ ವರ್ಷ ಅವರು ಒಂದು ವಿಪ್ರಶ್ರೀ ಒಂದು ಪ್ರಶಸ್ತಿಯನ್ನು ಕೊಡಲಿಕ್ಕೆ ಸಹ ನಿರ್ಧಾರ ಮಾಡಿದ್ವಿ. ಅದರ ಬಗ್ಗೆ ನಮ್ಮ ಜಿಲ್ಲಾಧ್ಯಕ್ಷರು ಯಾರ್ಯಾರಿಗೆ ವಿಪ್ರಶ್ರೀ ಕೊಡ್ತಾರೆ ಎಂಬ ವಿವರವನ್ನು ಅವರು ತಿಳಿಸಿಕೊಡ್ತಾರೆ.
ಕಲ್ಯಾಣ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ರಿಜಿಸ್ಟರ್ ರಾಯಚೂರು ಜಿಲ್ಲಾ ಬ್ರಾಹ್ಮಣ ವಿಪ್ರಶ್ರೀ ಮತ್ತು ಪ್ರತಿಭೋತ್ಸವ 2024 ಮತ್ತು 25. ಈ ವಿಪ್ರಶ್ರೀ ಪ್ರಶಸ್ತಿಯನ್ನು 26/7/2025 ಶನಿವಾರ ಸಂಜೆ 5 ಗಂಟೆಗೆ ಶ್ರೀ ಶೃಂಗೇರಿ ಶಾರದಾ ಕಲ್ಯಾಣ ಮಂಟಪ, ಗಾಜಗಾರ್ಪೇಟೆ, ರಾಯಚೂರು ಇಲ್ಲಿ ವಿಪ್ರಶ್ರೀ ಪ್ರಶಸ್ತಿಯನ್ನು ಕೊಡಲು ತೀರ್ಮಾನಿಸಿದ್ದೇವೆ. ಇಲ್ಲಿ ನಮ್ಮ ರಾಯಚೂರಿನವರೇ ಆದ ಡಾಕ್ಟರ್ ಶೇಷಗಿರಿದಾಸ್ ಸಂಗೀತ ಕ್ಷೇತ್ರದಿಂದ ಅವರಿಗೂ, ರಾಘವೇಂದ್ರ ಮುತಾಲಿಕ್ ಅಂತೇಳಿ ಖ್ಯಾತ ವಕೀಲರು ಲಿಂಗಸೂರು ಕ್ಷೇತ್ರದಿಂದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅವ್ರನ್ನ ಇದು ಮಾಡಿದ್ದೇವೆ. ಹರೀಶ್ HR Koppar ಅಂತೇಳಿ ಇವರು ಕೊಪ್ಪರ ನರಸಿದೇವರು ಅರ್ಚಕರು ಮತ್ತು ಸಮಾಜ ಸೇವಕರು ರಾಯಚೂರು ವಲಯದಿಂದ. ಮಧುಸೂದನ್ ಹವಾಲ್ದಾರ್ ಅಂತೇಳಿ ಚಲನಚಿತ್ರ ನಿರ್ದೇಶಕರು, ನಮ್ಮೆಲ್ಲ ದಾಸರು ಎಲ್ಲ ಸಿನಿಮಾ ತೆಗೆದಂಥವ್ರು. ಡಾಕ್ಟರ್ ಪ್ರದೀಪ್ ಕುಲಕರ್ಣಿ ಅಂತೇಳಿ ಆರೋಗ್ಯ ಕ್ಷೇತ್ರದಿಂದ ಅವರಿಗೆ
ಸರ್, ಪ್ರದೀಪ್ ಕುಲಕರ್ಣಿ ಏನು ಮಾಡಿದ್ರು ಸರ್? ಪ್ರದೀಪ್ ಕುಲಕರ್ಣಿ, ಪ್ರದೀಪ್ ಕುಮಾರ್, I mean, ಇದು ಮಾಡಿದ್ರಲ್ಲ, ಅವ್ರು ಏನು ಸೇವೆ ಮಾಡಿದ್ರು ಸರ್?
ನಮ್ಮ ಸಮಾಜಕ್ಕೆ ಅವರಿಂದ ಸೇವೆ ಇದೆ.
ಸರ್, ಅವ್ರ ಚೆನ್ನಾಗಿ ಮಾಡಿದ್ರು ಸರ್. CM Kulkarni ಅವ್ರ.
ಇದರ ಧಾರ್ಮಿಕ ಕ್ಷೇತ್ರದಲ್ಲಿ ಪಂಡಿತ್ ಹನುಮೇಶ್ HR Arashnigi, ಇದು ಶಿಕ್ಷಣ ಕ್ಷೇತ್ರದಲ್ಲಿ ಹಮ್ದರ್ ಸ್ಕೂಲಿಗೆ ಹೆಡ್ ಮಾಸ್ಟರ್ ಆಗಿ ರಿಟೈರ್ಡ್ ಆದಂಥ ಸುರೇಂದ್ರ ರಾವ್ ನಂದಗಿರಿ ಅವರು, ಸಮಾಜ ಸೇವೆಯಲ್ಲಿ ಮಸ್ಕಿ ವಲಯದಿಂದ ಶ್ರೀ ಹನುಮೇಶ್ರಾವ್ ಕುಲಕರ್ಣಿ ಬಳಗಾನೂರವರು, ನಮ್ಮ ಕೋಟೆ ಎಲ್ಲರಿಗೂ ಚಿರಪರಿಚಿತರಾದಂಥ ನರಸಿಂಹರಾವ್ ಧಾರ್ಮಿಕ ಕ್ಷೇತ್ರದಲ್ಲಿ 50 ವರ್ಷ ಜ್ಞಾನ ಕಾರ್ಯ ಮಾಡಿದ್ರು, ಅವರಿಗೂ ಕೂಡ ನಾವು ಈ ಸಾರಿ ವಿಪ್ರಶ್ರೀ ಕೊಡುತ್ತಿದ್ದೇವೆ. ದಾಸ ಸಾಹಿತ್ಯದಲ್ಲಿ ಶ್ರೀಮತಿ ರಾಜಶ್ರೀ ಕಲ್ಲೂರ್ಕರ್ ಅವರು, ಸಿಂಧನೂರು ಭಾಗದಿಂದ ಮನೋಹರ್ ಕುಲಕರ್ಣಿ ಅಂತೇಳಿ, ಮತ್ತು ಉದ್ಯಮ ಕ್ಷೇತ್ರದಲ್ಲಿ AV Mohan ಅಂತೇಳಿ, ಈ ಗ್ರಾಮಾಂತರದಲ್ಲಿ ವಿಜಯರಾವ್ ಗುಜ್ಜಳ್ಳಿ ಅಂತೇಳಿ, ಇವರೆಲ್ಲರಿಗೂ ನಾವು ವಿಪ್ರಶ್ರೀ ಪ್ರಶಸ್ತಿಯನ್ನು.
ಈ ಸಂದರ್ಭದಲ್ಲಿ ಗೋಪಾಲಕೃಷ್ಣ, ಹನುಮಂತರಾವ್ ಸೇರಿದಂತೆ ಇತರರಿದ್ದರು.